ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಸಬ್ಸ್ಕ್ರೈಬ್ ಆದ ನಂತರದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೇನೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಸೊ let's begins. ಈಗ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್. ಈ ವಸತಿ ಶಾಲೆಗಳು ಅಂತ ಏನಿದೆ, ಅಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಸೊ ಏನು ಕ್ರೈಟೀರಿಯಾ, ಏನು ಮಾನದಂಡ, ಸೊ ಹೇಗೆ ಇಲ್ಲಿಗೆ ನೀವು ಅಪ್ಲಿಕೇಶನ್ ಹಾಕಬೇಕು, ಅಥವಾ ಏನಾದ್ರು ಇಂಟರ್ವ್ಯೂ ಏನಾದ್ರು ಇದೆಯಾ, ಇದೆಲ್ಲದ್ರ ಬಗ್ಗೆ ಬ್ರೀಫ್ ಆಗಿದೆ. ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. So start from the very first heading. ವಸತಿ ಶಾಲೆ ಶಿಕ್ಷಕರ ನೇಮಕಾತಿ ಅಂತಿದೆ. ಆಸಕ್ತರಿಗೆ ಇಲ್ಲಿದೆ ಗುಡ್ ನ್ಯೂಸ್ ಅಂತ. ಅಂದ್ರೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವ್ರು ಅಪ್ಲೈ ಮಾಡ್ಬೋದು ಇಲ್ಲಿ. ಸೊ ಯಾವ ಭಾಗದಲ್ಲಿ ಅಂತ ಹೇಳ್ತೀನಿ ನಾನು. ನೋಡಿ, ಬಳ್ಳಾರಿಯಿಂದ ಬಂದಿರತಕ್ಕಂಥ ಅಪ್ಡೇಟ್ ಇದು. ನೋಡಿ, ಇಲ್ಲಿ ಹೇಳಿದ್ದಾರೆ, ಬಳ್ಳಾರಿ ತಾಲೂಕಿನ ಕೊಳಗಲ್ಲಿನ ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ. ನೋಡಿ, ಯಾವ ಸ್ಕೂಲ್ ಅದು? ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ. ಎಲ್ಲಿ ಬರುತ್ತೆ ಅದು? ಬಳ್ಳಾರಿ ತಾಲೂಕಿನ ಅಥವಾ ಬಳ್ಳಾರಿ ಜಿಲ್ಲೆ ಅಂತ ಆಗ್ಬೇಕಿತ್ತು, ತಾಲೂಕು ಅಂತ ಆಗ್ಬಿಟ್ಟಿದೆ. ಬಳ್ಳಾರಿ ಜಿಲ್ಲೆಯ ಕೊಳಗಲ್ಲಿನ ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನಿಗೆ ವಿವಿಧ ಹುದ್ದೆಗಳ ಭರ್ತಿಗೆ ಏಪ್ರಿಲ್ ಹನ್ನೊಂದರಂದು ವಾಕ್ ಇನ್ ಇಂಟರ್ವ್ಯೂಗೆ ಅರ್ಹ ಮತ್ತು ಅನುಭವವುಳ್ಳ ಅಭ್ಯರ್ಥಿಗಳಿಂದ ಆಹ್ವಾನ ಮಾಡಲಾಗಿದೆ. ನೋಡಿ, ಇನ್ನೂ ಕೂಡ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿಲ್ಲ ಈಗ. ಸೊ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಈಗಾಗಲೇ ವಾಕ್ ಇನ್ ಇಂಟರ್ವ್ಯೂ ಮಾಡಲಿಕ್ಕೆ ಅವರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅರ್ಹ ನೋಡಿ, ಏಜ್ ಕ್ರೈಟೀರಿಯಾ ಏನು ಕೊಟ್ಟಿದ್ದಾರೆ, ಸುಮಾರು ಇಪ್ಪತ್ತೊಂದರಿಂದ ಅರವತ್ತು ವರ್ಷ ವಯೋಮಿತಿಗೆ ಒಳಪಟ್ಟಂತ ನವೋದಯ ಅಥವಾ ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಉಪನ್ಯಾಸ ಮಾಡಿದ ಅನುಭವವುಳ್ಳ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಸೊ ಯಾರಿಗೆ ಇಲ್ಲಿ ಫಸ್ಟ್ ಪ್ರಯಾರಿಟಿಯನ್ನು ಕೊಡೋದು? ಈಗಾಗಲೇ ನವೋದಯ ಶಾಲೆಗಳಲ್ಲಿ ಅವರು ಟೀಚರ್ಸ್ ಆಗಿ ವರ್ಕ್ ಮಾಡಿರಬೇಕು, ಅಥವಾ ಕೆ ವಿ ಎಸ್ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಅಂತ ನಾವೇನು ಕರಿತೀವಿ, ಸೊ ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರೋರಿಗೆ ನಾವು ಫಸ್ಟ್ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು, ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಳ್ಳಲು ವಾಕ್ ಇನ್ ಇಂಟರ್ವ್ಯೂ ಅಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕೊಳಗಲ್ಲಿನ ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ ಏರ್ಪಡಿಸಲಾಗಿದೆ. ಹುದ್ದೆಗಳು ತಾತ್ಕಾಲಿಕ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಅವರು ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ಟಿದ್ದಾರೆ, it's a temporary post ಅಂತ ಅಂದ್ಬಿಟ್ಟು. ಸಂದರ್ಶನಕ್ಕೆ ಆಸಕ್ತ ಅಭ್ಯರ್ಥಿಗಳು ತಮ್ಮ ಮೂಲ ಶೈಕ್ಷಣಿಕ ದಾಖಲೆಗಳೊಂದಿಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಏನೆಲ್ಲ ಎಜುಕೇಶನ್ ಮಾಡಿದ್ದಾರೆ, ಇಂಟ್ರೆಸ್ಟ್ ಇರೋ ಅಪ್ಲೈ ಮಾಡಬೇಕು ಅಂದ್ರೆ ನಿಮ್ಮ ಎಲ್ಲ ಓದಿರತಕ್ಕಂಥ ದಾಖಲಾತಿಗಳು ಅಂತ ಏನಿದೆ ಎಜುಕೇಷನ್ದು ಎಲ್ಲ ತಗೊಂಡು ಹೋಗ್ಬಿಡಿ. ಸಂದರ್ಶನ ಸಮಯದಲ್ಲಿ ಹಾಜರಾದ ಅಭ್ಯರ್ಥಿಗಳಿಗೆ ಯಾವುದೇ ಭತ್ಯೆಯನ್ನ ನೀಡುವುದಿಲ್ಲ. ಅಂದ್ರೆ ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಸೊ ಯಾವುದನ್ನು ಕೂಡ ಭರಿಸಲ್ಲ ಅಂತ ಅಷ್ಟೇ. ಈಗ ಯಾವ್ಯಾವ ಹುದ್ದೆಗಳಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕನ್ನಡ ಶಿಕ್ಷಕ ಹುದ್ದೆ ಒಂದು, ಜೀವಶಾಸ್ತ್ರ ಶಿಕ್ಷಕ ಹುದ್ದೆ ಒಂದು, ಇಂಗ್ಲಿಷ್ ಭಾಷೆಯಲ್ಲಿ ತರಬೇತಿ ಪಡೆದಂಥ ಶಿಕ್ಷಕ ಒಂದು, ಕನ್ನಡದಲ್ಲಿ ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಎರಡು, ದೈಹಿಕ ಶಿಕ್ಷಕರು ಒಂದು ಪೋಸ್ಟ್ ಮೇಲ್ಗಿದೆ, ಮತ್ತೊಂದು ಪೋಸ್ಟ್ ಫಿಮೇಲ್ಗಿದೆ ಈ ದೈಹಿಕ ಶಿಕ್ಷಕ ಹುದ್ದೆ. ಸೊ ಒನ್ ಪ್ಲಸ್ ಒನ್ ಅಂತ ಹೇಳಿದ್ರೆ, ಅದು ಬಿಟ್ಟರೆ ಅಲಾಂಗ್ ವಿತ್ ಹಾಸ್ಟೆಲ್ ವಾರ್ಡನ್ ಅಂತ ಅಂದ್ಬಿಟ್ಟು ಅದೊಂದು ಒಂದು ಪೋಸ್ಟು ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಇನ್ನು ಕೊನೆಯದಾಗಿ ಹೇಳ್ತಾರೆ ಅವರು, ವಿದ್ಯಾರ್ಹತೆ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಗರದ ವಾಲ್ಮೀಕಿ ಭವನದ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿ ಅಥವಾ ಒಂದು ದೂರವಾಣಿ ಲ್ಯಾಂಡ್ಲೈನ್ ನಂಬರ್ ಕೊಟ್ಟಿದ್ದಾರೆ, ಇಲ್ಲಿ ಫೋನ್ ಮಾಡ್ಕೊಳ್ಳಿ. ಅಂದ್ರೆ ಯಾವ ಡೇಟ್ಗೆ ಇಂಟರ್ವ್ಯೂ ಇದೆ ಅಂತ ಸರಿಯಾಗಿ ಮೆನ್ಷನ್ ಮಾಡಿಲ್ಲ ಇದೆ, ಹಾಗಾಗಿ ಲ್ಯಾಂಡ್ಲೈನ್ ನಂಬರ್ನ ಕೊಟ್ಟಿದ್ದಾರೆ ಅವರು. ಸೊ ದಯಮಾಡಿ ಒಂಚೂರು ಅಲ್ಲಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಏನಾದರೂ ಯಾವ ಡೇಟಿಗೆ ಬರಬೇಕು, ಯಾವಾಗ ಸಬ್ಮಿಷನ್ ಮಾಡಬೇಕು ಅಂತ. ಅಥವಾ ಏನಾದರೂ ಅವ್ರದ್ದು ಜಿಮೇಲ್ I D ಇದ್ದರೆ ಅವ್ರಿಗೆ ಕಾಲ್ ಮಾಡಿ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಮೇಲ್ ಐ ಡಿಗೂ ಮಾಡಲಿಕ್ಕೆ ಅವಕಾಶವನ್ನು ಕೆಲವೊಂದು ಸಂಸ್ಥೆಗಳು ಕಲ್ಪಿಸಿಕೊಡುತ್ತೆ. ಹಾಗಾಗಿ ಅವರಿಗೆ ಕರೆಯನ್ನು ಮಾಡಿ ನೀವು ಮತ್ತಷ್ಟು ಮಾಹಿತಿಯನ್ನು ನೀವು ಕಲೆ ಹಾಕಿ ಅವರಿಂದ.
ಸೊ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ, ಆಯ್ತಾ? ಸೊ ಮತ್ತೊಂದ್ಸಲ ರಿಮೈಂಡರ್ ಮಾಡಿದ್ದೀನಿ ಇದನ್ನ. ಆ, ಒಂಚೂರು ಯಾರಿಗೆ ಆಸಕ್ತಿ ಇದೆಯೋ ಆ ಬಳ್ಳಾರಿ ಭಾಗದಲ್ಲಿ ಕೊಳಗಲ್ಲಿನ ಒಂದು ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ, ಸೊ ದಯಮಾಡಿ ಅಲ್ಲಿ ನಿಯರೆಸ್ಟ್ ಇರೋರು ಒಂದು ಅಪ್ಲಿಕೇಶನ್ ಹಾಕಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರಿಗೆ. ಸೊ ಸಂಕ್ಷಿಪ್ತವಾದಂಥ ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. Thank you so much. ನೋಡಿ, ಏಪ್ರಿಲ್ ಹನ್ನೊಂದು ಅಂತ ಹೇಳಿದ್ದಾರೆ. ಸೊ ಮತ್ತೊಂದು ನಾನು ಏನು ಲ್ಯಾಂಡ್ಲೈನ್ ನಂಬರ್ ಕ ಹೇಳಿದೆ, ನಂಬರ್ಗೆ ಕಾಲ್ ಮಾಡಿ ನೀವು ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕಿ. Thank you so much.